ಮೋದಿ ಜನ್ಮ ದಿನೋತ್ಸವಾಂಗ ಸರ್ವೇ ಬಂಧುವರ್ಗಾಣಾಂ ಕಾರ್ಯಕರ್ತಾಣಾಂ ಸಿಬ್ಬಂದಿವರ್ಗಾಣಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ವಿಶೇಷೇಣ ಸಮಸ್ತ ಮಂಗಳಾವಾಪ್ತ್ಯರ್ಥಂ ಶ್ರೀ ಮಹಾಗಣಪತಿ ಪ್ರಾರ್ಥನಾಂಗ ಶ್ರೀ ಪ್ರಸನ್ನ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿ ದೇವತಾ ಮಧ್ಯಸ್ಯ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವತಾ ಮಧ್ಯಸ್ಯ ಲಕ್ಷ್ಮೀ ನರಸಿಂಹಸ್ವಾಮಿ ಕೃಪಾ ಕಟಾಕ್ಷ ಸಿದ್ಧ್ಯರ್ಥೆ ಶತಮಾನ ಆಯುಷ್ಯ ದೇವತಾ ಪ್ರೀತ್ಯರ್ಥಂ ಶ್ರೀ
ಈ ದಿನ 75ನೆಯ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಅಭಿಷೇಕ ಕಾರ್ಯಕ್ರಮ ಮತ್ತು ಎಲ್ಲರಿಗೂ ಅನ್ನ ಸಂತರ್ಪಣೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಗಳು ನಡೆಯುವ ಎಲ್ಲ ಕಾರ್ಯಕ್ರಮಗಳಿಗೂ ಭಾರತ ದೇಶದಲ್ಲಿ ಹೆಮ್ಮೆಯ ಪುತ್ರ ನರೇಂದ್ರ ಮೋದಿಜಿಯವರ 75ನೆಯ ವೈಭವ ಬರ್ತ್ಡೇ ಈ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮ ವೈಭವವಾಗಿ ನಡೀತಾ ಇದೆ. ಅವರಿಗೆ ನಮ್ಮ ಶ್ರೀನಿವಾಸಪುರದ ಮಂಡಲ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇವೆ. ನಮ್ಮ ಭಾರತದ ಹೆಮ್ಮೆಯ ಪುತ್ರ, ವಿಶ್ವಕ್ಕೆ ಗುರು, ನಮ್ಮ ನರೇಂದ್ರ ಮೋದಿಜಿಯವರ 75ನೇ ಹುಟ್ಟುಹಬ್ಬ. ಈ ದಿನ ದೇಶಾದ್ಯಂತ ಸಂಭ್ರಮದಿಂದ ಅನೇಕ ಕಡೆ ರಕ್ತದಾನ ಶಿಬಿರಗಳು, ಆರೋಗ್ಯ ಕಾರ್ಯಕ್ರಮಗಳು, ಅನ್ನದಾನ, ಅನ್ನ ಸಂತರ್ಪಣೆಗಳು, ಅನೇಕ ಕಾರ್ಯಕ್ರಮಗಳನ್ನು ಇಡೀ ದೇಶದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಹಮ್ಮಿಕೊಂಡಿದೆ. ಈ ಸಂದರ್ಭದಲ್ಲಿ ಭಾರತ ಇಡೀ ಪ್ರಪಂಚ ನೋಡ್ತಾ ಇದೆ, ಭಾರತ ಯಾವ ರೀತಿಯಾಗಿ ನಡೀತಾ ಇದೆ, ಮುನ್ನಡೀತಾ ಇದೆ ಎಂಬುದಕ್ಕೆ. ಅದಕ್ಕೆ ಸಾಕ್ಷಿಯಾಗಿ ಈ ದಿನ ನಾವು ಶ್ರೀನಿವಾಸಪುರದಲ್ಲಿ ಈ ಒಂದು ಭಾರತೀಯ ಜನತಾ ಪಕ್ಷದ ವತಿಯಿಂದ ಈ ಒಂದು ಅನ್ನ ಸಂತರ್ಪಣೆ ಮತ್ತು ವಿಶೇಷ ಪೂಜೆ ಮತ್ತು ಕ್ಲೀನಿಂಗ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿಯಾಗಿ ಗಿಡಗಳ ವಿತರಣೆ ಕಾರ್ಯಕ್ರಮ, ಅನೇಕ ಇನ್ನೂ ಕಾರ್ಯಕ್ರಮಗಳಿದೆ. ಸುಮಾರು ಗ್ರಾಮಗಳಲ್ಲಿ ಈ ದಿನ ಮೋದಿ ಹುಟ್ಟುಹಬ್ಬವನ್ನು ಸೋಮೇಜಲ್ಪಲ್ಲಿ, ಸಾತಾಂಡ್ಲಹಳ್ಳಿ, ಗೋಳೂರು, ಇದು ಗಟ್ಟೆಹಳ್ಳಿ ಗ್ರಾಮಗಳಲ್ಲಿ ಈ ದಿನ ಬರ್ತ್ಡೇ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಭಾರತದಲ್ಲಿ ಮೋದಿಜಿಯವರಂದರೆ ಈ ದಿನ ಇಡೀ ಭಾರತಕ್ಕೆ ಒಂದು ಹೆಮ್ಮೆಯ ವಿಷಯ. ಅದನ್ನು ನಾವೆಲ್ಲರೂ ಗರ್ವದಿಂದ ಹೇಳ್ಕೋಬೋದು. ನಾವು ನಮ್ಮ ಕಡೆ ನಮ್ಮ ಸಹಕಾರ ಸಹಾಯ ಅನೇಕವಿರುತ್ತೆ. ಅದೇ ರೀತಿಯಾಗಿ 1947ಕ್ಕೆ ಸ್ವಾತಂತ್ರ್ಯ ಬಂತು, 2047ಕ್ಕೆ ವಿಕಸಿತ ಭಾರತ ಆಗುತ್ತೆ ಅನ್ನೋದು 100ಕ್ಕೆ 100 ಸತ್ಯ. ನಮ್ಮ ಹಿಂದೂ ರಾಷ್ಟ್ರ ಇದು ಹಿಂದೂಗಳಿಗಾಗಿರ್ತಕ್ಕಂಥ ಏಕೈಕ ರಾಷ್ಟ್ರ. ಆ ರಾಷ್ಟ್ರವನ್ನು ಮುನ್ನಡೆಸುತ್ತಿರುವ ನಾಯಕರು ನಮ್ಮ ಮೋದಿಜಿಯವರು. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಹೋಗೋಣ ಅಂತೇಳಿ ಆಶಿಸ್ತೀವಿ.